ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಈ ಬಾರಿ ಹಿಂದುತ್ವ ಮುರಿದು ಬೀಳುತ್ತೆ. ಎಲ್ಲವನ್ನೂ ಕೂಡ ಖರೀದಿ ಮಾಡಿ ಹಿಂದುತ್ವ ಕೋಟೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಬಿಜೆಪಿ ವಿರುದ್ಧ ಎಂಎಲ್ಸಿ BK Hariprasad ಈ ರೀತಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಸಾವರ್ಕರ್ ಸೃಷ್ಟಿಸಿದ್ದಂತಹ ಭದ್ರಕೋಟೆಯೇ ಭದ್ರವಾಗ್ಲಿಲ್ಲ, ಮುರಿದು ಬಿತ್ತು. ಎಲ್ಲವನ್ನೂ ಕೂಡ ಖರೀದಿ ಮಾಡಿ ಹಿಂದುತ್ವದ ಕೋಟೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಿಜೆಪಿಯ ವಿರುದ್ಧ ಎಂಎಲ್ಸಿ BK Hariprasad ವಾಗ್ದಾಳಿ ನಡೆಸಿದ್ದಾರೆ. ನಾಮಿನೇಷನ್ ಫೈಲ್ ಮಾಡಿದಂಥ ಕೈ ಅಭ್ಯರ್ಥಿ ನಾಮಿನೇಷನ್ ಫೈಲ್ ಮಾಡಿದ ಬಳಿಕ BK Hariprasad ಅವರು ಈ ರೀತಿ ಮಾತನಾಡಿದ್ದಾರೆ. ದೊಡ್ಡ ದೊಡ್ಡ ಕೋಟೆಗಳೇ ಮುರಿದು ಬಿದ್ದಿದ್ದಾವೆ, ಮಹಾರಾಜರ ಕೋಟೆಗಳು ಕೂಡ ಪಾಳ್ಬಿದ್ದಿವೆ. ದಕ್ಷಿಣ ಕನ್ನಡದಲ್ಲೂ ಹಿಂದುತ್ವದ ಭದ್ರ ಕೋಟೆ ಮುರಿದು ಬೀಳುತ್ತೆ ಅಂತ ಹರಿಪ್ರಸಾದ್ ಅವರು ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಕೋಟೆ ಮಹಾರಾಷ್ಟ್ರದಲ್ಲೇ ಇಲ್ಲ, ಅಲ್ಲಿ ಸೃಷ್ಟಿಯಾಗಿದ್ದು ಸಾವರ್ಕರ್ ಅವರು ಅಲ್ಲಿ ಸೃಷ್ಟಿ ಮಾಡಿದರು, ಅಲ್ಲೇ ಭದ್ರವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಸಹ ಖರೀದಿ ಮಾಡಿ ಹಿಂದುತ್ವದ ಕೋಟೆ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣಾಂತರದಿಂದ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, ಅದರ ಅರ್ಥ ಹಿಂದುತ್ವದ ಕೋಟೆ ಅಂತ ಏನು ಹೇಳಲಿಕ್ಕೆ ಆಗೋದಿಲ್ಲ. ದೊಡ್ಡ ದೊಡ್ಡ ಕೋಟೆಗಳೆಲ್ಲ ಮುರಿದೋಗಿದೆ, ರಾಜ ಮಹಾರಾಜ ಕೋಟೆಗಳೆಲ್ಲ ಪಾಳು ಬಿದ್ದಿದೆ, ಅದೇ ರೀತಿ ಇಲ್ಲೂ ಸಹ ಆಗುತ್ತೆ. ಹಿಂದುತ್ವದ ಭದ್ರಕೋಟೆ ಮಹಾರಾಷ್ಟ್ರದಲ್ಲೇ ಇಲ್ಲ, ಅಲ್ಲಿ ಸೃಷ್ಟಿಯಾಗಿದ್ದು ಸಾವರ್ಕರ್ ಅವರು ಅಲ್ಲಿ ಸೃಷ್ಟಿ ಮಾಡಿದರು, ಅಲ್ಲೇ ಭದ್ರವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಸಹ ಖರೀದಿ ಮಾಡಿ ಹಿಂದುತ್ವದ ಕೋಟೆ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣಾಂತರದಿಂದ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, ಅದರ ಅರ್ಥ ಹಿಂದುತ್ವದ ಕೋಟೆ.